ಬಾರಿಗೆ ಯಾರೆಲ್ಲ ನಮ್ಮ ವಾಹಿನಿಯನ್ನು ನೋಡ್ತಾ ಇದ್ರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಗೆಸ್ಟ್ ಟೀಚರ್ಸ್ಗೆ ಸಂಬಂಧಪಟ್ಟಂತ ಒಂದು ಮಾಹಿತಿ ಸಿಕ್ಕಿದೆ ನನಗೆ, ಅದನ್ನು ಹೇಳಬೇಕಿತ್ತು, ಹಾಗಾಗಿ ನಮ್ಮ ವಾಹಿನಿ ಮುಖಾಂತರವಾಗಿ ಮಾಡ್ತಾ ಇರುವಂಥದ್ದು. ಸೊ ಈಗಾಗಲೇ ಮೊದಲ ಐದು ತಿಂಗಳ ಅವಧಿಗೆ, ಅಂದರೆ ಪ್ರೆಸೆಂಟ್ ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಲ್ಲಿ ಯಾರು ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕೆಲಸವನ್ನು ಮಾಡ್ತಾ ಇದ್ರು ಆಸ್ ಎ ಗೆಸ್ಟ್ ಟೀಚರ್ಸ್ ಆಗಿ, ಸೊ ಅವರಿಗೆಲ್ಲ ಐದು ತಿಂಗಳ ಅವಧಿಗೆ ಸೊ ಸ್ಟೇಟ್ ಗೌರ್ಮೆಂಟಿಂದಾನೇ ಈಗ ಆಲ್ರೆಡಿ ಒಂದು ಅಲಾಟ್ಮೆಂಟ್ ಕಾಪಿ ಬಿಡುಗಡೆ ಆಗಿದೆ. ಇದ್ರ ಬಗ್ಗೆ ವಿಡಿಯೋಸನ್ನು ಮಾಡಾಕ್ಬಿಡ್ತಾರೆ. ಆದರೆ ಕೆಲವು ಕಡೆ ಏನು ಮಾಡ್ತಾರೆ, so once in every two months ಮಾಡ್ತಾರೆ, so once in every three months ಮಾಡ್ತಾರೆ ಕೆಲವು ಕಡೆ ಎಲ್ಲ. ಕೆಲವು ಕಡೆ ಎಲ್ಲ ಇನ್ನೂ ಡಿಲೇ ಮಾಡ್ತಕ್ಕಂಥ ಸಾಧ್ಯತೆಗಳು ಇರ್ತದೆ. ಸೊ ಅದು ಸಂಬಂಧಪಟ್ಟರು ಕೇಳ್ಕೋಬೇಕು. ಸೊ ನನಗೆ ಬಂದಿರತಕ್ಕಂಥ ಮಾಹಿತಿ, ನಂಜನಗೂಡು ವಿಭಾಗದಲ್ಲಿ ಅಂದರೆ ಇಲ್ಲಿ ಇರ್ತಕ್ಕಂಥ ಹಿರಿಯ ಪ್ರಾಥಮಿಕ ಶಾಲೆಗಳಲ್ಲಿ ಯಾರೆಲ್ಲ ಸುಮಾರು ನೂರಕ್ಕೂ ಹೆಚ್ಚು ಜನ ಅತಿಥಿ ಶಿಕ್ಷಕರು ಇಲ್ಲಿ ಕೆಲಸವನ್ನು ಮಾಡ್ತಾ ಇದ್ರು, ಅವ್ರಿಗೆ ಜೂನ್ ಮತ್ತು ಜುಲೈ ಮಾಹೆಯ ವೇತನ so within ten days ಒಳಗಡೆ ಅಥವಾ ವಿತಿನ್ ವೀಕ್ ಒಳಗಡೆ ಅವರವರ ಖಾತೆಗೆ ಜಮಾ ಆಗಲಿಕ್ಕೆ ಅದೀಗ ಪ್ರಿಪೇರ್ ಮಾಡ್ತಾ ಇದ್ದಾರೆ. ಸೊ ಕೇಸ್ ವರ್ಕರ್ಸು ಕಾಲ್ ಪಿಕ್ ಮಾಡ್ತಿರಲಿಲ್ಲ, ನಾವು ಬೇರೆಯವ್ರಿಗೆ ಕಾಲ್ ಮಾಡಿ ಅವ್ರ ಕಡೆಯಿಂದ ಅವ್ರಿಗೆ ಕಾಲ್ ಮಾಡಿಸಿ ನಾವು ಅದು ಮಾಹಿತಿ ತಗೊಂಡು ನಿಮ್ಗೆ ಹೇಳ್ತಾ ಇರುವಂಥದ್ದು ಒಂಚೂರು. ಸೊ ನಮ್ಮ ಫ್ರೆಂಡ್ಸ್ಗಳ ಕಡೆಯಿಂದ, ನನಗೆ ಗೊತ್ತಿರೋ ಕಡೆಯಿಂದ ಇವೆಲ್ಲ ಪ್ರಯತ್ನ ಅಷ್ಟೇ, ಎಲ್ಲರಿಗೂ ಒಂದು ಇದೊಂಚೂರು ವಿಚಾರ ಅವ್ರಿಗೆ ತಲುಪಲಿ ಅಂತ. ಹಾಗಾಗಿ ಸೊ ವಿತಿನ್ ವೀಕ್ ಒಳಗಡೆ ನಿಮಗೆ ವೇತನ ಬರಲಿಕ್ಕೆ ಸಿದ್ಧತೆ ಆಗಿದೆ ಈಗ. ಸೊ ಬೇರೆ ಬೇರೆ ಭಾಗದವರು ದಯಮಾಡಿ ಕನ್ಸರ್ನ್ ಬ್ಲಾಕ್ ಎಜುಕೇಷನ್ ಆಫೀಸರ್ ಆಗಲಿ ಅಥವಾ ಕನ್ಸರ್ನ್ ಸಿ ಆರ್ ಪಿಸ್ ಆಗಲಿ ಅಥವಾ ನಿಮ್ಮ ಶಾಲೆಯ ಟೀಚರ್ಸ್ ಮುಖಾಂತರನೇ ಅವರಿಗೆ ಕಾಲ್ ಮಾಡಿಸಿ ನೀವು ಮಾಹಿತಿಯನ್ನು ಪಡ್ಕೊಳ್ಬೇಕು. ಸೊ ಕೆಲವು ಕಡೆ ಎಲ್ಲ ಈಗ ಬೇಗ ಬಿಲ್ಲಿಂಗ್ ಎಲ್ಲ ಮಾಡ್ತಾ ಇದ್ದಾರೆ, ಕೆಲವು ಕಡೆ ಎಲ್ಲ ವಿಳಂಬ ಮಾಡ್ತಿದ್ದಾರೆ. ಸೊ ಒಂಚೂರು ಪ್ರೆಷರ್ ಹಾಕ್ಸ್ಬೇಕು ಸಂಬಂಧಪಟ್ಟರಿಗೆಲ್ಲ ಹೇಳ್ಬಿಟ್ಟು. ಸೊ ಸುಮ್ಮನೆ ಕುತ್ಕೊಬಿಟ್ರೆ ಏನಾಗ್ಬಿಡುತ್ತೆ, ಅದು ಮತ್ತಷ್ಟು ವಿಳಂಬ ಆಗಲಿಕ್ಕೆ ಅದು ಸಾಧ್ಯತೆ ಇರ್ಬೋದು, ಅದು ಹೇಳಿಕ್ ಬರಲ್ಲ ಅದು. ಹಾಗಾಗಿ ಅಟ್ಲೀಸ್ಟ್ ನಮ್ಮ ಕರೆಯನ್ನು ಪಿಕ್ ಮಾಡಿಲ್ಲ ಅಂದ್ರೆ ನೀವು ಒಂದಷ್ಟು ಜನ ಟೀಮ್ ಹೋಗ್ಬಿಟ್ಟು ಅವ್ರಿಗೆ ಹೇಳ್ಬೇಕು, ದಯವಿಟ್ಟು ಮಾಡಿ ಬೇಗ ಮಾಡಿಕೊಡಿ, ಸೊ ಫೆಸ್ಟಿವಲ್ ಹತ್ರ ಆಗ್ತಾ ಇದೆ, ಹಾಗೆ ಹೀಗೆ ಏನು ರೀಸನ್ ಸಾಕಷ್ಟು ಇರುತ್ತೆ ಈಗ. ಆಮೇಲೆ I think ಅದಕ್ಕೆಲ್ಲ ಒಂದು ಟೈಮ್ ಬಾಂಡಿಂಗ್ ಇರುತ್ತೆ, ಆ ಟೈಮ್ ಬಾಂಡಿಂಗ್ ಕೂಡ ಮಾಡ್ಬಿಡ್ಬೇಕು ಅವರು. ಏನೇ ಇರಲಿ ಎಲ್ಲರೂ ಸೇವೆ ಮಾಡಲಿಕ್ಕೆ ಬಂದಿರ್ತಾರೆ, ಅಲ್ಲಿ ಡಿಸ್ಕ್ರಿಮಿನೇಷನ್ ಮಾಡೋದು ಬೇಡ, ಅಲ್ಲಿ ಎಲ್ಲ ಕಡೆ ಅದೇ ಆಗ್ತಾ ಇರೋದು. ಬಟ್ ಆದರೂ ಕೂಡ ನಮ್ಮ ಕಡೆಯಿಂದ ಏನೆಲ್ಲ ಹೇಳಬೇಕು, ಏನೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಇವೆಲ್ಲವನ್ನ ಸೊ ಮಾಡಬೇಕಾಗುತ್ತೆ. ಹಾಗಾಗಿ ಸಂಕ್ಷಿಪ್ತವಾಗಿ ಇದನ್ನು ಹೇಳಬೇಕಿತ್ತು. ಇನ್ನೊಂದ್ಸಲ ಹೇಳ್ಬಿಡ್ತೀನಿ, ನಂಜನಗೂಡು ವಿಭಾಗದಲ್ಲಿ ಯಾರೆಲ್ಲ ಆಸ್ ಎ ಗೆಸ್ಟ್ ಟೀಚರ್ಸ್ ಆಗಿ ವರ್ಕನ್ನು ಮಾಡ್ತಾ ಇದ್ದಾರೆ ಅವರ ಈ ವರ್ಷದ ಜೂನ್ ಮತ್ತು ಜುಲೈ ಮಾಹೆಯ ವೇತನ ಸೊ ವಿತಿನ್ ವೀಕ್ ಅಥವಾ ಟೆನ್ ಡೇಸ್ ಒಳಗಡೆ ಮ್ಯಾಕ್ಸಿಮಮ್ ಅವರವರ ಖಾತೆಗೆ ಜಮೆ ಆಗಲಿಕ್ಕೆ ಈಗ ಸ್ಯಾಲ್ರಿ ಬಿಲ್ಲು ಪ್ರಿಪೇರ್ ಆಗ್ತದೆ. ನಿಮ್ಗೆ ಇನ್ಫಾರ್ಮ್ ಮಾಡ್ತಾರೆ, ಬಿಲ್ ಪ್ರಿಪೇರ್ ಆಯಿತು ಅಂದ್ರೆ, ಅದಕ್ಕೆ ಸಿಗ್ನೇಚರ್ ಆಯಿತು ಅಂದರೆ ಸೊ ಇಮಿಡಿಯೇಟ್ ಟ್ರೆಸರಿಗೆ ಹೋಗುತ್ತೆ. ಸೊ ಅಲ್ಲಿಂದ ನಿಮ್ಮ ನಿಮ್ಮ ಬ್ಯಾಂಕ್ ಖಾತೆಗೆ ಹಣ ಇಲ್ಲಿ ನಿಮಗೆ ವರ್ಗಾವಣೆ ಆಗುತ್ತೆ. ಸೊ ಧನ್ಯವಾದ ಈ ಒಂದು ಸಂಕ್ಷಿಪ್ತವಾದಂಥ ವಿಡಿಯೋನ ವಾಚ್ ಮಾಡೋದಕ್ಕೆ.